Hello, hi ಎಲ್ರಿಗೂ. So High Life fashion show is happening in Lalit Ashok, thirty first, first ಮತ್ತು ಸೆಕೆಂಡ್ ನಡೀತಿದೆ. ಸೊ ನಮ್ಮ ಸ್ಟೋರ್ ಹೆಸರು, as you can see, we have a lot of bridal collection. So ನೀವು ಬಂದರೆ ನಿಮ್ಗೆ ಕೂಡ ತುಂಬ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ಕಿಡ್ಸ್ ವೇರ್ ಇದೆ. If you are looking for your wedding outfit, definitely it's the one stop sure. So Tip to Toe Designer House ಅಂತ ಇದೆ, ಹರ್ಷಿತಾ ಶ್ರೀವತ್ಸ ಅಂತ ಇದೆ. ಸೊ ಪ್ಲೀಸ್ ವಿಸಿಟ್ ಮಾಡಿ, ಕಲೆಕ್ಷನ್ಸ್ ನೋಡಿ, ತುಂಬ ಇಷ್ಟ ಆಗುತ್ತೆ. ಬೇಗ ಬನ್ನಿ, ಸೊ that ನಿಮಗೆ ಬೆಸ್ಟ್ ಕಲೆಕ್ಷನ್ಸ್ ಮಿಸ್ ಆಗಲ್ಲ. ಆ, ನಮ್ಮ ಹತ್ರ ಕಂಪ್ಲೀಟ್ ಬ್ರೈಡಲ್ ವೇರ್ ಇದೆ, ಕಿಡ್ಸ್ ವೇರ್ ಇದೆ. ಸೊ ಎಲ್ಲ ಪ್ಯೂರ್ ಸಿಲ್ಕಲ್ಲಿ ಮಾಡಿದ್ದೀವಿ, ಪ್ಯೂರ್ ಹ್ಯಾಂಡ್ ವರ್ಕ್ ಮಾಡಿದ್ದೀವಿ. ಸೊ ನೀವು ಬಂದರೆ ನಿಮಗೆ ಕೂಡ ವಿಟ್ನೆಸ್ ಮಾಡ್ಬೋದು ಆ ಬ್ಯೂಟಿನ.
ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪಾವನ. ಆ, ಇವತ್ತು ನಾನು ಹೈ ಲೈಫ್ ಎಕ್ಸಿಬಿಷನ್ಸ್ಗೆ ಬಂದಿದ್ದೆ, very first time, but I am completely happy because collections, trends ಎಲ್ಲವೂ ಎಷ್ಟು ಯುನಿಕ್ ಆಗಿದೆ ಮತ್ತು ಫ್ರೆಶ್ ಇದೆ ಆ್ಯಂಡ್ ತುಂಬ ಟ್ರೆಂಡಿ ಆಗಿದೆ ಎಲ್ಲವೂ. ಆ, ಅದು ತುಂಬಾ ಖುಷಿ ಕೊಡ್ತೀವಿ. ಯೂಶ್ವಲಿ ನಾವು ಶಾಪಿಂಗ್ ಮಾಡೋದು ನಿಯರ್ ಬೈ ಮಾಲ್ಸ್ ಆಗಿರ್ಬೋದು ಅಥವಾ ರಿಕ್ವೈರ್ಮೆಂಟ್ ಇದ್ದಾಗ ಹೋಗಿ ಶಾಪ್ ಮಾಡ್ಕೊಂಬರ್ತೀವಿ. That that means we go with almost ಮಾರ್ಕೆಟಲ್ಲಿ ಏನು ರನ್ ಆಗ್ತಿದೆ ಅನ್ನೋದ್ರ ಬಗ್ಗೆ. ಬಟ್ ಯೂಶ್ವಲಿ ಈ ಥರ ಎಕ್ಸಿಬಿಷನ್ಸ್ ಬಂದಾಗ what's coming in the trend, next future ಏನು ಅನ್ನೋದ್ರದ್ದು ಒಂದು ಒಂದು ಗ್ಲಿಮ್ಸ್ ಸಿಗುತ್ತೆ. ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಜ್ಯುವೆಲ್ರೀಸ್ಗಳನ್ನ ನೋಡಿದೆ ನಾನು.
Which usually ಎಷ್ಟೇ ಹುಡುಕಿದ್ರು ನಂಗೆ ಇಲ್ಲಿ ಸಿಗ್ತಾನೆ ಇರಲಿಲ್ಲ. ಆ್ಯಂಡ್ ಆ ಥರದ್ದು ಒಂದು ಯುನಿಕ್ ಇಂಟ್ರೆಸ್ಟಿಂಗ್ ಜ್ಯುವೆಲ್ರಿ ಪೀಸಸ್ಗಳನ್ನ ನಾನು ಪರ್ಚೇಸ್ ಕೂಡ ಮಾಡಿದೆ. ತುಂಬಾ ಇಷ್ಟ ಆಯಿತು ನನಗೆ. ಆ್ಯಂಡ್ ಈವನ್ the dresses, ಅಂದರೆ ನೆಕ್ಸ್ಟ್ ಕಮಿಂಗ್ ಇಯರ್, ಈ ವರ್ಷ twenty five and twenty six trend ಏನು ಬರ್ಬೋದು ಅನ್ನೋದೊಂದು ಇಂಟ್ರೊಡಕ್ಷನ್ ಸಿಗುತ್ತೆ. ಆ್ಯಂಡ್ ಎಷ್ಟೊಂದು ಜ್ಯುವೆಲ್ರೀಸ್ ನೀವು ಯಾರ್ಯಾರು ಹಾಕೊಂಡಿರೋದು ನೋಡಿರ್ತೀರಾ, ಬಟ್ ಇದು ಎಲ್ಲಿ ಸಿಗುತ್ತೆ ಅನ್ನೋದು ಐಡಿಯಾ ಇರಲ್ಲ. ಈ ಥರ exhibitions will always give you that idea, ನಿಮಗೆ ಅದೆಲ್ಲ ಎಲ್ಲಿ ಸಿಗುತ್ತೆ ಆ, ಅನ್ನೋದು. ಮತ್ತು ಇಲ್ಲೆಲ್ಲ ಕಡೆಯಿಂದ, full India, like Delhi, Mumbai, Bangalore, Hyderabad, ಎಲ್ಲ ಕಡೆಯಿಂದನೂ ಮರ್ಚೆಂಟ್ಸ್ ಬಂದಿದ್ದಾರೆ, ಸ್ಟಾಲ್ಸ್ ಇದೆ. ಆ fashionable dresses, jewelleries are something completely moved me. I am very happy with the collections.
Hello Bengaluru, I'm Rashi from Kashi. ವಾಪಸ್ ನಿಮ್ಮ ಊರಿಗೆ ಬಂದಿದ್ದೀವಿ with all latest beautiful collection of Banarasi sarees. High Life exhibition Lalit ಅಶೋಕಲ್ಲಿ ನಡೀತಿದೆ ಮೂರು ದಿನ, thirty first, first and second. A seven is my stall number. ಖಂಡಿತ ಬನ್ನಿ, ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಈಗ you come back from a holiday, come, all the festivities ಶುರು ಆಗ್ತದೆ. So please have a look. ನಮ್ಮ ಹತ್ರ ತುಂಬ ಬ್ಯೂಟಿಫುಲ್ ರಾ ಮ್ಯಾಂಗೋ ಸ್ಯಾರೀಸ್ ಇದೆ and some nice mashru silks, ಎಲ್ಲ ಫುಲ್ ಪಿಚ್ವೈ ಪ್ರಿಂಟ್ಸಲ್ಲಿ, ಆಮೇಲೆ ಹಮ್ಮಿಂಗ್ ಬರ್ಡ್ಸ್ ಎಲ್ಲ ಹೊಸ ಹೊಸ ತೊಗೊಂಬಂದಿದ್ದೀನಿ. ಲೇಟೆಸ್ಟ್ ಮೂಂಗಾ ಸಿಲ್ಕ್ ತೊಗೊಂಬಂದಿದ್ದೀನಿ. Lots of new stuff. Please come and have a look.
Hi, we are here at uh, Lalit Ashok uh, and having a show of High Life over here. You're at stall number B seven. We are here for the weekend as well as till Monday. Uh, you're at Anurita and Pranay. Stall number is B seven, and we specialize in making the handworks over here. We are from Kolkata. Do visit our store. You'll find some very beautiful pieces for the upcoming wedding season. Thank you.
Hello, hi, myself Neha. I am from Delhi. So my stuff is totally Indo-Western. We are uh, all brand in casual use only. Very comfortable to use. Do visit my stall. I am from Delhi and very reasonable and nice rate we are selling for regular women cus- uh, customized own all pieces. My customized own customized regular pieces, pure cotton, all varieties are reasonable and pants also we can use it very comfortable use. So all ladies do visit in my stall.
ನಮಸ್ಕಾರ ಎಲ್ಲರಿಗೂ. ಹೈ ಲೈಫ್ ಎಕ್ಸಿಬಿಷನಲ್ಲಿ ನಾವು ಯುನೀಕ್ ಫೀಲ್ ಅಂತ ಬ್ರ್ಯಾಂಡ್ ನಮ್ಮದು. ಪಕ್ಕ ಮದುವೆಗೆ, ಪಾರ್ಟಿಗೆ, ಎಲ್ಲ ಅಕೇಶನ್ಸ್ಗೂ ನಮ್ಮಲ್ಲಿರುವ ಐಟಮ್ಸ್ಗಳು ನೋಡಿ. ಸ್ಟಾರ್ಟಿಂಗ್ ಪ್ರೈಸು ಆರುನೂರಿಂದ ಸ್ಟಾರ್ಟು, ಆರುನೂರಿಂದ ಮೂರು ನಾಲ್ಕು ಸಾವಿರದವರೆಗೂ ಇದೆ. ಜನರು ಅನ್ಕೊತಾರೆ, ಓ ಇಷ್ಟು ಪಳ ಪಳ ಇದೆ, ಜಾಸ್ತಿ ಕಾಸ್ಟ್ಲಿ ಅನ್ಕೊತಾರೆ. ಯಾಕಂದರೆ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಪ್ಲಸ್ ಇಂಪೋರ್ಟೆಡ್ ಐಟಮ್ಸ್ ನಮ್ಮದು ಓನ್ ಇಂಪೋರ್ಟ್ ಮಾಡ್ತೀವಿ. ಅದರಿಂದ ನಮ್ಮ price, we offer the best price for customers. ಅದರಿಂದ ನಮ್ಮದು ಆರುನೂರಿಂದ ಹಿಡಿದು ಮೂರು ನಾಲ್ಕು ಸಾವಿರ ರೂಪಾಯಿವರೆಗೂ ಇದೆ. So which very high end. If ನೀವು ಹೈ ಸ್ಟ್ರೀಟ್ ಎಲ್ಲ ಹೋದರೆ ಇದೇ ಐಟಮ್ಸು ಇದಕ್ಕಿಂತ ಡಬಲ್ ಕೊಡಬೇಕು. But we do because our policy is customer should be very happy, repeat customer ಬರಬೇಕು. ಅದಕ್ಕೋಸ್ಕರ ನಾವು we have our U S P is price point. Price ಚೆನ್ನಾಗಿದ್ರೆ ಕಸ್ಟಮರು ಒಂದಕ್ಕೆ ಬದಲು ಎರಡು ಮೂರು ತೊಗೊಂಡು ಹೋಗ್ತಾರೆ ಫುಲ್ ಫ್ಯಾಮ್ಲಿ. ಅದರಿಂದ ನಾವು ಈ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ, ಒಳ್ಳೆ ಅಟ್ರಾಕ್ಟಿವ್ ಮಾಡ್ತೀವಿ. ಇವತ್ತಿಂದ thirty first May first second ಜೂನ್ವರೆಗೂ I ಲೈಫಲ್ಲಿ ಎಕ್ಸಿಬಿಷನಲ್ಲಿ ಯುನೀಕ್ ಫೀಲ್ ಬ್ರ್ಯಾಂಡ್ ನಮ್ಮದು ಇಲ್ಲಿ ಇದ್ದೀವಿ. ಪ್ಲೀಸ್ ವಿಸಿಟ್ ಮಾಡಿ.
Hi, hi everyone. Hi. Uh, so we, we are at High Life uh, in Lalit Ashok for the next three days. Our stall number is B twenty-three. Uh, we have a very, you know, wide collections of co-ord sets and two-piece sets, three-piece sets. So please come check us out at B twenty-three for the next three days in High Life.
Hi ಎಲ್ರಿಗೂ ನಮಸ್ಕಾರ. ನಮ್ಮದು stall B twenty two Hemanth Kurtis. ನಾವು ಹೈ ಲೈಫ್ ಎಕ್ಸಿಬಿಷನಲ್ಲಿ ಸ್ಟಾಲ್ ಹಾಕಿದ್ದೀವಿ. So we have chikankari kurtis, cotton kurtis. ದಯವಿಟ್ಟು ಬಂದು ವಿಸಿಟ್ ಮಾಡಿ. Thank you.
ನಮ್ಮದು stall Bushra bags P six. ನಾವು ರೆಗ್ಯುಲರ್ ಹೈ ಲೈಫ್ ಮಾಡ್ತೀವಿ. Today thirty first, first, second ಮೂರು ದಿವಸ we do exhibition in High Life, LALITH ASHOK. Watches, hand bags, sunglasses, premium qualities we have.